ಹಲೋ ಎವ್ರಿವನ್, 38ನೇ ಪ್ರಶ್ನೆಯನ್ನ ನೋಡೋಣ. ಒಂದು ನಿರ್ದಿಷ್ಟ ಗುಂಪಿನ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಲ್ಲಿ ಕಾರ್ಬನ್ ಮತ್ತು ಹೈಡ್ರೋಜನ್ ಪರಮಾಣುಗಳ ಅನುಪಾತ 1:2 ಆಗಿದೆ. ಆದರೂ CH2 ಹೈಡ್ರೋಕಾರ್ಬನ್ಗಳ ಮೊದಲ ಸದಸ್ಯ ಆಗಲು ಸಾಧ್ಯವಿಲ್ಲ. ಇದಕ್ಕೆ ಕಾರಣವೇನು? ಹೈಡ್ರೋಕಾರ್ಬನ್ನ ಗುಂಪಿನ ಮೊದಲ ಸದಸ್ಯನ ರಚನಾ ಸೂತ್ರವನ್ನು ಬರೆಯಿರಿ. ಸೊ ಇಲ್ಲಿ ಒಂದು ನಿರ್ದಿಷ್ಟ ಗುಂಪಿನ ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತ ಹೇಳಿದ್ದಾರೆ. ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತ ಅಂದ್ರೆ ಅಲ್ಲಿ ದ್ವಿಬಂಧ ಅಥವಾ ತ್ರಿಬಂಧ ಇದ್ರೆ ಅದನ್ನ ನಾವು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತ ಕರಿತೀವಿ. ಈಗ ದ್ವಿಬಂಧ ಅಥವಾ ತ್ರಿಬಂಧ ಇದೆ ಅಂತ ಅಂದ್ರೆ ಅಲ್ಲಿ ಏನರ್ಥ? ಎರಡು ಪರಮಾಣುಗಳ ನಡುವೆ ದ್ವಿಬಂಧ ಉಂಟಾಗ್ಬೇಕು. ಆದರೆ ಕಾರ್ಬನ್ ಮತ್ತೆ ಹೈಡ್ರೋಜನ್ ದ್ವಿಬಂಧವನ್ನ ಉಂಟು ಮಾಡೋದಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಅಂದ್ರೆ ಹೈಡ್ರೋಜನ್ ಹತ್ರ ಇರೋದು ಒಂದೇ ಒಂದು ಎಲೆಕ್ಟ್ರಾನ್, ಅದು ಹೇಗೆ ದ್ವಿಬಂಧವನ್ನ ಮಾಡೋದಿಕ್ಕೆ ಸಾಧ್ಯ ಅಲ್ವಾ? ಹಾಗಾಗಿ ಕಾರ್ಬನ್ ಮತ್ತೆ ಹೈಡ್ರೋಜನ್ ದ್ವಿಬಂಧವನ್ನ ಮಾಡೋದಿಲ್ಲ. ಮತ್ತೆ ಅದು ದ್ವಿಬಂಧವನ್ನ ಮಾಡೋದಿಕ್ಕೆ ಸಾಧ್ಯ ಇರೋದು ಇನ್ನೊಂದು ಕಾರ್ಬನ್ ಜೊತೆಯಲ್ಲಿ. ಆದ್ರಿಂದ CH2 ಮೊದಲ ಸದಸ್ಯ ಆಗೋದಿಕ್ಕೆ ಸಾಧ್ಯ ಇಲ್ಲ. ಈಗ CH2 ಅಂತ ತಗೊಂಡ್ರೆ ಅಲ್ಲಿ ಒಂದು ಕಾರ್ಬನ್ ಇದೆ, ಇನ್ನೊಂದು ಹೈಡ್ರೋಜನ್, ಇನ್ನೊಂದು ಹೈಡ್ರೋಜನ್. ಇದು ಹೈಡ್ರೋಜನ್ನ ಜೊತೆಗೆ ಕಾರ್ಬನ್ ದ್ವಿಬಂಧವನ್ನ ಮಾಡೋದಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಇನ್ನೊಂದು ಕಾರ್ಬನ್ನ ಅವಶ್ಯಕತೆ ಇದೆ. ಆದ್ರಿಂದ ಕಾರ್ಬನ್ ಅಂದ್ರೆ CH2 ಈ ಒಂದು ಹೈಡ್ರೋಕಾರ್ಬನ್, ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಗುಂಪಿನ ಮೊದಲ ಸದಸ್ಯ ಆಗೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಈಗ CH2 ಅಂತ ತಗೊಂಡ್ರೆ ಇಲ್ಲಿ ಕಾರ್ಬನ್ನ ವೇಲೆನ್ಸಿ ಸಹ ಪೂರ್ತಿ ಆಗ್ತಾ ಇಲ್ಲ, ಸಂತೃಪ್ತಿ ಆಗ್ತಾ ಇಲ್ಲ. 4 ಕಾರ್ಬನ್ನ ವೇಲೆನ್ಸಿ, ಆದ್ರೆ ಇಲ್ಲಿ ಎರಡು ಬಂಧ ಮಾತ್ರ, ಅಂದ್ರೆ ಎರಡು ಎಲೆಕ್ಟ್ರಾನ್ ಮಾತ್ರ ಹಂಚಿಕೆ ಆಗಿ ಇನ್ನೂ ಎರಡು ವೇಲೆನ್ಸ್ ಎಲೆಕ್ಟ್ರಾನ್ಗಳು ಹಾಗೆ ಉಳ್ಕೊಂಡಿದೆ. ಇಲ್ಲಿ ಪೂರ್ತಿ ಅಷ್ಟಕವನ್ನ ಇದು ಹೊಂದುತ್ತಾ ಇಲ್ಲ. ಹಾಗಾಗಿ ಈ ಒಂದು ಸಂಯುಕ್ತ ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ಹೈಡ್ರೋಕಾರ್ಬನ್ ಗುಂಪಿನ ಮೊದಲ ಸದಸ್ಯನ ರಚನಾ ಸೂತ್ರ, ಈ ಒಂದು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತ ತಗೊಂಡ್ರೆ ಇದರ ಮೊದಲನೇ ಸದಸ್ಯ, ಈಗ ಅಲ್ಕೀನ್ ಸರಣಿಯನ್ನ ತಗೊಂಡ್ರೆ ಅದು ಈಥೀನ್ ಆಗಿರತ್ತೆ. ಇನ್ನು ಅಲ್ಕೈನ್ ಸರಣಿಯನ್ನ ತಗೊಂಡ್ರೆ ಅದು ಈಥೈನ್ ಆಗಿರತ್ತೆ. ಇದು ಅಲ್ಕೀನ್ ಸರಣಿ, ಹಾಗೆ ಇದು ಅಲ್ಕೈನ್ ಸರಣಿಯ ಮೊದಲನೇ ಸದಸ್ಯ. ಈಥೈನ್ ಅಲ್ಕೈನ್ ಸರಣಿಯ ಮೊದಲನೇ ಸದಸ್ಯ ಆಗಿದೆ, ಹಾಗೆ ಅಲ್ಕೀನ್ ಸರಣಿಯ ಮೊದಲ ಸದಸ್ಯ ಈಥೀನ್ ಆಗಿರುತ್ತೆ.